ಇಲ್ಲೇನಾಗುತ್ತೆ, ಈಗ ಕಡಲ ತೀರದ ನಗರಗಳಾದರೆ ಫಾರ್ ಎಕ್ಸಾಂಪಲ್ ಮುಂಬೈಯಪ್ಪ, ಮುಂಬೈ ಅಂತ ಆದಾಗ ಮುಂಬೈ can grow vertically, ಅಂದರೆ ಅದು ಎತ್ತರ ಎತ್ತರಕ್ಕೆ ಮಾತ್ರ ನಿಮಗೆ ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ. ಬಟ್ ಯಾವುದು ಕಡಲ ತೀರದಲ್ಲಿ ಇರಲ್ವೋ ಅದು ಹಾರಿಸಾಂಟಲ್ಲಿ ಬೆಳೆಯಬಹುದು, ಅಡ್ಡಡ್ಡವಾಗಿ ಕೂಡ ಅದು ಬೆಳೆಯೋಕ್ಕೆ ಅವಕಾಶ ಇರುತ್ತೆ ಅಂತ. ಅದೇ ರೀತಿಯಲ್ಲಿ ಈಗ ಬ್ರ್ಯಾಂಡ್ ಬೆಂಗಳೂರು ಅಂತ ಏನು ಮಾಡ್ತಾ ಇದ್ದಾರೋ, ಬೆಂಗಳೂರಿನ ವಿಸ್ತರಣೆ ಅಂತ ಏನು ಮಾಡ್ತಾ ಇದ್ದಾರೋ, ಬೆಂಗಳೂರಿನ ಎಕ್ಸ್ಟೆನ್ಷನ್ ಅಂತ ಏನು ಕರಿತಾ ಇದ್ದಾರೋ, ಇದು ರಾಮನಗರದವರೆಗೂ ಬೇಕಾದರೂ ಹೋಗಬಹುದು, ಈ ಕಡೆ ಕನಕಪುರದವರೆಗೂ ಕೂಡ ಬರಬಹುದಾಗುತ್ತೆ, ಆ ಕಡೆ ತುಮಕೂರವರೆಗೂ ಬೇಕಾದರೂ ಹೋಗಬಹುದಾಗುತ್ತೆ, ಈ ರೀತಿ ಅಥವಾ ಈ ಕಡೆ ಹೊಸೂರವರೆಗೂ ಕೂಡ ಹೋಗಬಹುದಾಗುತ್ತೆ. ಅಂದರೆ ಇಲ್ಲೇನು ನಿಮ್ಗೆ ಯಾವುದೋ ಸಾಗರ ಬರಲ್ಲ, ಅದು ಸಮುದ್ರ ಬರಲ್ಲ, ಏನೋ ಅಡ್ಡ ಇದೆ ಅಲ್ಲಿ ಭೂಮಿನೇ ಇಲ್ಲಪ್ಪ ಅಂತ ಹೇಳಕ್ಕೆ ಬರಲ್ವಲ್ಲ, ವಿಸ್ತರಿಸಬಹುದು. ಏನಾದರೂ ಸಮುದ್ರ ತೀರ ಇದ್ದು ಇಷ್ಟೇ ಇಷ್ಟು ಲ್ಯಾಂಡಪ್ಪ ಇರೋದು ಈ ಸಮುದ್ರ ತೀರದಲ್ಲಿ ಅಂತ ಬಂದಾಗ ಅಲ್ಲೇನಾದರೂ ಅಂತಸ್ತುಗಳ ಮೇಲೆ ಅಂತಸ್ತು ಕಟ್ಕೊಂಡೇ ಆ ನಗರ ಬೆಳೀಬೇಕಾಗತ್ತೆ, ಬೇರೆ ಆಪ್ಷನ್ ಇರಲ್ಲ. ಅದಕ್ಕೆ ಮುಂಬೈ ಅಂತ ನಗರದಲ್ಲಿ ಯಾವಾಗಲೂ ಕೂಡ ನಿವೇಶನದ್ದೋ ಮನೆಯದ್ದೋ ಬೆಲೆ ಜಾಸ್ತಿ ಬರೋದು ಅಂತ ಹೇಳಿ. ಆದರೆ ಈ ಒಂದು ವಿಚಾರಕ್ಕೆ, ರಾಮನಗರ ಜಿಲ್ಲೆ ಹೆಸರು ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲೊಂದು ಮಾತೇನು ಕೇಳಿ ಬರ್ತಾ ಇದೆ ಅಂತ ಹೇಳಿದ್ರೆ, ಇದಕ್ಕೆ ಇಕ್ಬಾಲ್ ಅನ್ಸಾರಿ ಅವರ ಆದಿಯಾಗಿ, ಅಂದರೆ Iqbal Hussain ಅವರ ಆದಿಯಾಗಿ ಒಂದು ಹೇಳಿಕೆ ಕೇಳಿ ಬಂದಿದೆ ಇಲ್ಲಿ. ಇಲ್ಲ ಪರವಾಗಿಲ್ಲ, ಏನು ಹೆಸರು ಬದಲಾಯಿಸಿದ್ರೆ ಏನೂ ಸಮಸ್ಯೆ ಇಲ್ವಲ್ಲ ಅಂಥೇಳಿ ರಾಮನಗರದ ಶಾಸಕ Iqbal Hussain ಒಂದು ಕಡೆ ಮಾತಾಡಿದ್ದಾರೆ. ಇಲ್ಲಿ ಜಿಲ್ಲೆ ಹೆಸರು ಬೆಂಗಳೂರು ದಕ್ಷಿಣ ಅಂತ ಮಾಡಿದ್ರೆ ಏನು ತಪ್ಪಾಗುತ್ತಪ್ಪ, ಅದರಲ್ಲಿ ಬೆಂಗಳೂರು ವಿಸ್ತರಿಸ್ತಾ ಇದೆ ಅಲ್ವಾ, ಅದರದ್ದು ಬೆಂಗಳೂರು ವಿಸ್ತರಣೆಗೆ ಬೆಂಗಳೂರದ್ದೇ ಮುಂದುವರೆದ ಒಂದು ಭಾಗವಾಗಿ ಅದು ಹೆಸರು ಬಂದರೆ ತಪ್ಪೇನಿಲ್ವಲ್ಲ ಅಂತ ಕೂಡ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಇವತ್ತು ಬೆಂಗಳೂರು ಭಾಳ ವೇಗವಾಗಿ ಬೆಳೀತಾ ಇದೆ. ಈ ಕಡೆ ನೆಲಮಂಗಲ ಕಡೆ ಈ ಕಡೆ ಬೆಳೀತಾ ಇದೆ, ಈ ಕಡೆ ಹೊಸಕೋಟೆ ಕಡೆ ಬೆಳೀತಾ ಇದೆ, ಈ ಕಡೆ ಹೊಸೂರು ಕಡೆ ಈ ಕಡೆ ಬೆಳೀತಾ ಇದೆ. ನಮ್ಮ ಭಾಗದಲ್ಲಿ ಈಗ ಕನಕಪುರ ಭಾಗದಲ್ಲಿ, ರಾಮನಗರ ಭಾಗದಲ್ಲೂ ಕೂಡ ಇವತ್ತು ಭಾಳ ವೇಗವಾಗಿ ಬೆಳೀತಾ ಇದೆ. ರಾಮನಗರ ಬೆಂಗಳೂರು ಹತ್ತತ್ರ ಬಂದ್ಬಿಟ್ಟಿದ್ದೀವಿ, ಬಿಡದಿ ಹತ್ತತ್ರ ಬಂದ್ಬಿಟ್ಟಿದ್ದೀವಿ. ಸೊ ನಾವು ಮಾಡ್ತಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಅಭಿವೃದ್ಧಿ ಆಗಲಿ ಅಂತ ಹೇಳಿ. ಅಲ್ಲಿ ಮೆಟ್ರೋ ಬರ್ತಾ ಇದೆ, ಈಗಾಗಲೇ ನಮ್ಮ ಮೆಟ್ರೋಗೆ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀವಿ, ಮೆಟ್ರೋಗೆ ಅನುಮೋದನೆ ಸಿಗ್ತಾ ಇದೆ, ಈಗಾಗಲೇ ಎಲ್ಲ ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇನ್ನೊಂದು ಏರ್ಪೋರ್ಟ್ ಕೂಡ ತರಲಿಕ್ಕೂ ಕೂಡ ನಮ್ಮ ನಾಯಕರಾದಂಥ DK Shivakumar ಅವರು ಮತ್ತು ಮುಖ್ಯಮಂತ್ರಿ ಅದನ್ನು ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಬೆಂಗಳೂರಿಗೆ 2 ಏರ್ಪೋರ್ಟ್ ಬೇಕಿಲ್ಲಿ ಅಂಥೇಳಿ ಎಲ್ಲ ರೀತಿಯಲ್ಲೂ ಕೂಡ ನಾವು ಆಲೋಚನೆ ಮಾಡಿ ಬೆಂಗಳೂರು ಅಭಿವೃದ್ಧಿ, ನಮ್ಮ ಜಿಲ್ಲೆನೂ ಕೂಡ ಅಭಿವೃದ್ಧಿ ಆಗಲಿ ಅಂಥೇಳಿ ನಾವು ಇವತ್ತು ಬೆಂಗಳೂರು ದಕ್ಷಿಣ ಸೌತ್ ಅಂಥೇಳಿ ನಾವೆಲ್ಲರೂ ಕೂಡ ಅದನ್ನು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ನಾವು ಯಾರಿಗೆ ಸಿಗುತ್ತೆ ಸರಿ, ಅಲ್ಲಲ್ಲ, ರೈತರಿಗೆ ದುಡ್ಡು.
ರೈತರು ಆಸ್ತಿ ಕಳ್ಕೊಳ್ಳೋದು ತಪ್ಪ ಅಲ್ಲ, ಆಸ್ತಿ ಕಳ್ಕೊಳ್ತಾರೆ ಹೊರತು ಅದರಿಂದ ರೈತರಿಗೆ ಲಾಭವಾಗೋದಿಲ್ಲ ಅಂತ ಆರೋಪ ಇದೆ.